ನಮಸ್ಕಾರ ವೀಕ್ಷಕರೇ, ನಾನು ನಂದೀಶ್ ಭದ್ರಾವತಿ. ನೀವೇನಾದರೂ 2005ರ ತಮಿಳು ಚಿತ್ರದ ತೀರನ್ ಚಿತ್ರ ನೋಡದೆ ಹೋದರೆ ತಪ್ಪದೆ ನೋಡಿ. ಇದೊಂದು ಹೊರ ರಾಜ್ಯದ ಕಳ್ಳರನ್ನು ತಮಿಳುನಾಡು ಪೊಲೀಸರು ಹಿಡಿದಿರುವ ನೈಜ ಕಥೆಯ ಕಥಾಹಂದರ. ಅಷ್ಟಕ್ಕೂ ಈ ಚಲನಚಿತ್ರ ನೆನಪಿಸಿಕೊಳ್ಳಲು ಕಾರಣವಿದೆ. ಅದೇನು ಅಂತೀರಾ? ಮುಂದೆ ನೋಡಿ. ತೀರನ್ ಚಿತ್ರದಲ್ಲಿ ತಮಿಳುನಾಡು ರಾಜ್ಯದ ಪೊಲೀಸರು ಕಳ್ಳರ ಊರಿಗೆ ನುಗ್ಗಿ ದೋಚಿದ್ದ ಬಂಗಾರವನ್ನು ಮತ್ತೆ ವಾಪಸ್ ತಂದಿದ್ದು ಹೇಗೆ ಎಂಬ ರೋಚಕ ಕಥೆ ಇದೆ. ಆ ಕಥೆಯಂತೆ ದಾವಣಗೆರೆ ಗ್ರಾಮಾಂತರ ಪೊಲೀಸ್ ಠಾಣೆಯ ಡಿಎಸ್ಪಿ ಬಸವರಾಜ್ ನೇತೃತ್ವದ ತಂಡ ಮಧ್ಯಪ್ರದೇಶದ ಕಳ್ಳರ ಊರಿಗೆ ನುಗ್ಗಿ ಅರ್ಧ ಕೋಟಿ ಬಂಗಾರವನ್ನು ಮರು ವಾಪಸ್ ತಂದಿದೆ. ಅಷ್ಟಕ್ಕೂ ಅದರ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ. ದಾವಣಗೆರೆ ಅಪೂರ್ವ ರೆಸಾರ್ಟ್ಸ್ನಲ್ಲಿ ಕಾರ್ಯಕ್ರಮ ಆಯೋಜಿಸಿದ್ದ ವಿ ಪ್ರವೀಣ್ ಕುಮಾರ್ ಎಂಬುವರು ಸುಮಾರು 67 ಲಕ್ಷ ಮೌಲ್ಯದ ಬಂಗಾರ ಕಳ್ಳತನವಾಗಿರುವ ಬಗ್ಗೆ ಗ್ರಾಮಾಂತರ ಪೊಲೀಸರು ಪ್ರಕರಣ ದಾಖಲಿಸಿಕೊಳ್ಳುತ್ತಾರೆ. ತದನಂತರ ಶುರುವಾಗುವುದೇ ಅಸಲಿ ಆಟ. ಆಭರಣ ಕದ್ದ ಕಳ್ಳ ಮಧ್ಯಪ್ರದೇಶವನಾಗಿದ್ದು, ಸುಮಾರು 250 ಸಿಸಿಟಿವಿ ದೃಶ್ಯಗಳನ್ನು ಆಧರಿಸಿ ತನಿಖೆ ಕೈಗೊಳ್ಳಲಾಯಿತು. ನಂತರದ ಪ್ರಕರಣ ದಾಖಲೆಗಳನ್ನು ಡಿಜಿಟಲೀಕರಣಗೊಳಿಸುವ ಪೊಲೀಸರ ಕ್ರಮದೊಂದಿಗೆ ಪ್ರಾರಂಭವಾಗುತ್ತದೆ. ಹುಬ್ಬಳ್ಳಿ ಧಾರವಾಡದಲ್ಲಿ ಇದೇ ರೀತಿಯ ಪ್ರಕರಣವಾಗಿರುವುದನ್ನು ಡಿಎಸ್ಪಿ ಬಸವರಾಜ್ ನೇತೃತ್ವದ ತಂಡ ಭೇದಿಸಿತ್ತು. ಈ ಹಿನ್ನೆಲೆಯಲ್ಲಿ ಡಿಎಸ್ಪಿ ಬಸವರಾಜ್ ಪರಿಶೀಲಿಸಿದ ವೇಳೆ ಹಳೆಯ ಪ್ರಕರಣಕ್ಕೂ ಇದಕ್ಕೂ ಸಾಮ್ಯತೆ ಸಿಗುತ್ತದೆ. ಅಲ್ಲಿಂದ ತನಿಖೆ ಚುರುಕುಗೊಳ್ಳುತ್ತದೆ. ಇನ್ನು ಈ ಪ್ರಕರಣ ರೋಮಾಂಚಕಾರಿಯಾಗಿದ್ದು, ತೀರನ್ ಚಿತ್ರದಲ್ಲಿ ತಮಿಳುನಾಡು ಪೊಲೀಸರು ಉತ್ತರ ಭಾರತದ ಭಯಾನಕ ಡಕಾಯಿತಿ ಗ್ಯಾಂಗ್ನೊಂದಿಗೆ ಘರ್ಷಣೆ ನಡೆಸಿದ ರೀತಿಯಲ್ಲಿ ಚೇಸಿಂಗ್ ಆಗುತ್ತದೆ. ಇನ್ನು ಗುಲ್ಖೇಡ, ಕಡಿಯ, ಸಾಂಸಿ, ಹುಲ್ಖೇಡ ಮಧ್ಯಪ್ರದೇಶದ ಈ ರಾಜ್ಯದ ಗ್ರಾಮಗಳ ತುಂಬ ಇರುವುದು ಕಳ್ಳರು ಮಾತ್ರ. ಕಳ್ಳತನ ಗ್ರಾಮಗಳ ಜನರಿಗೆ ಕುಲಕಸುಬಾಗಿದೆ. ಪೂರ್ವಜರ ಕಾಲದಿಂದಲೂ ಕಳ್ಳತನವೇ ಇವರ ಮುಖ್ಯ ಉದ್ಯೋಗ. ಇನ್ನು ಈ ಜನರು ಪೊಲೀಸರ ಮೇಲೆ ಹಲ್ಲೆ ಮಾಡುವ ಮನಸ್ಥಿತಿಯವರು. ಸದರಿ ಗ್ರಾಮದ ಜನರು ಬ್ಯಾಂಡ್ ಬಾಜಾ ಗ್ಯಾಂಗ್ ಎಂದೇ ಕುಖ್ಯಾತಿ ಗಳಿಸಿದೆ. ಇನ್ನು ಇವರ ಟಾರ್ಗೆಟ್ ಅದ್ದೂರಿ ಮದುವೆ ಸಮಾರಂಭಗಳಲ್ಲಿ ಕಳ್ಳತನ ಮಾಡುವುದು. ದಾವಣಗೆರೆಯ ಪೊಲೀಸರು ಈ ಕಳ್ಳರ ಊರಿನಿಂದ ನಗರದಲ್ಲಿ ನಡೆದಿದ್ದ 50 ಲಕ್ಷಕ್ಕೂ ಅಧಿಕ ಮೌಲ್ಯದ ಆಭರಣಗಳನ್ನು ಮರಳಿ ತಂದಿದ್ದಾರೆ. ಆದರೆ ಕಳ್ಳರು ಪರಾರಿಯಾಗಿದ್ದಾರೆ. ಇನ್ನು ಕರಣ್ ಅಲಿಯಾ ಸಿಸೋಡಿಯಾ, ವಿನಿತ್ ಸಿಸೋಡಿಯಾ ತಲೆ ಮರೆಸಿಕೊಂಡಿರುವ ಆರೋಪಿಗಳಾಗಿದ್ದು, ಇವರು ಮನೆಯಲ್ಲಿ ಕದ್ದು ತಂದಿದ್ದ ಬಂಗಾರದ ಒಡವೆಗಳನ್ನು ಇಟ್ಟಿರುವ ಸ್ಥಳದ ಬಗ್ಗೆ ಖಾತ್ರಿಪಡಿಸಿಕೊಂಡು ದಾವಣಗೆರೆ ಪೊಲೀಸರು ಸುಮಾರು ಅರ್ಧ ಕೋಟಿ ಬೆಲೆಯ ಬಂಗಾರವನ್ನು ವಶಕ್ಕೆ ಪಡೆದಿದ್ದಾರೆ. ಇನ್ನು ಕಳೆದ ನವೆಂಬರ್ 14ರಂದು ಸಂಜೆ ದಾವಣಗೆರೆ ನಗರದ ಹೋಟೆಲ್ ಒಂದರಲ್ಲಿ ಸಂಬಂಧಿಕರ ಮದುವೆಗೆಂದು ಬಂದಿದ್ದಾಗ 535 ಗ್ರಾಂ ತೂಕದ ₹67,48,000 ಮೌಲ್ಯದ ಚಿನ್ನದ ಒಡವೆಗಳು ಕಳ್ಳತನವಾಗಿರುವ ಬಗ್ಗೆ ವಿ ಪ್ರವೀಣ್ ಕುಮಾರ್ ಎಂಬುವರು ನೀಡಿದ ದೂರಿನ ಮೇರೆಗೆ ದಾವಣಗೆರೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಇನ್ನು ನವೆಂಬರ್ 24ರಂದು ಪಿಎಸ್ಐ ಪ್ರಭು ಡಿ ಕೆಳಗೆಮನೆ ನೇತೃತ್ವದ ಸಿಬ್ಬಂದಿಗಳ ತಂಡವು 14 ದಿನಗಳ ಕಾಲ ಮಾರುವೇಷದಲ್ಲಿ ಆರೋಪಿಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಿತ್ತು. ಸ್ಥಳೀಯ ಪೊಲೀಸರು ಹಾಗೂ ಬಾತ್ಮೀದಾರರ ಸಹಾಯದಿಂದ ಮನೆ ಪತ್ತೆ ಹಚ್ಚಿ ಹಿಡಿಯಲು ಹೋದಾಗ ಆರೋಪಿಗಳು ತಪ್ಪಿಸಿಕೊಂಡಿದ್ದಾರೆ. ಇನ್ನು ಮನೆಯಲ್ಲಿನ ಚಿನ್ನಾಭರಣಗಳನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.